A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಡಾಕ್ಟರ್ ಶಾರದಾ ಪಾಟೀಲ್ ಕಾರ್ಯಕ್ರಮ ಸನ್ಶೈನ್ ಸಿಟಿ ಏರಿಯಾ ಮಯೂರ ಬಿರಾದರ್ ಗೀತಾ ಪಾಟೀಲ್ ಕುಟುಂಬದ ಹಿರಿಯ ವ್ಯವಸ್ಥಾಪಕಿ ಸರ್ಕಾರಿ ಸಂಪರ್ಕಾಧಿಕಾರಿ ವಿಜಯಪುರ ಕೆಕೆಆರ್ಟಿಸಿ ಎಐಟಿಯುಸಿ ಡಿಪೋ ಮೂರರ ಎಂಜಿ ಚಪ್ಪರ್ಬಂದ್ ಅಧ್ಯಕ್ಷರು ಡಾಕ್ಟರ್ ಶಾರದಾ ಪಾಟೀಲ್ ಅವರು ಮಯೂರ್ ಬಿರಾದರ್ ಉದ್ಯಮಿ ಹಾಗೂ ಹಿರಿಯ ವ್ಯವಸ್ಥಾಪಕಿ ಗೀತಾ ಪಾಟೀಲ್ ಸರ್ಕಾರಿ ಸಂಪರ್ಕಾಧಿಕಾರಿಗಳನ್ನು ಸಂಪರ್ಕಿಸಿದರು. ಅಗಸ್ತ್ಯ ಇಂಟರ್ನ್ಯಾಷನಲ್ ಫೌಂಡೇಶನ್ ಬಗ್ಗೆ ತಿಳಿಸಲು ಈ ಕಾರ್ಯಕ್ರಮವನ್ನು ಮಾಡಲಾಗಿದೆ. ಗೀತಾ ಪಾಟೀಲ್ ತಂದೆ ಚಂದ್ರಕಾಂತ್ ಪಾಟೀಲ್ ರಿಟೈರ್ಡ್ ಕೆಪಿಸಿ ಉದ್ಯೋಗಿ.
ಮೈಸೂರು ಆಸ್ಪತ್ರೆಯ ಡಾಕ್ಟರ್ ಎಸ್ ಎಸ್ ಪಾಟೀಲ್ ಅವರು ಧರ್ಮಪತ್ನಿಯಾದ ಶಾರದಾ ಪಾಟೀಲ್ ಮೇಡಮ್ ಅವರು, ಡಾಕ್ಟರ್ ಶಾರದಾ ಮೇಡಮ್ ಅವರು ನಮ್ಮ ಮಾತಿಗೆ ಇಲ್ಲಿ ಬಂದಿದ್ದಕ್ಕೆ ಫಂಕ್ಷನ್ ಐತ್ರಿ ಮೇಡಮ್, ನಾನು ಆಯ್ತು ರೀ ನಾ ಬರ್ತೀನಿ ತಗೋರಿ ಚಪ್ಪರಬಂದವ್ರು ಅಂತಂದರು. ನಮ್ಗೆ ಭಾಳ ಖುಷಿ ಆಯ್ತು. ಯಾಕಂದ್ರೆ ಅವ್ರಿಗೆ ಭಾಳ ಕೆಲ್ಸ ಇರ್ತಾವೆ. ಇವತ್ತು ಗೀತಾ ಪಾಟೀಲ್ ಮೇಡಮ್ ಅವರು ಒಂದು ಆಫೀಸರ್ ಆದ್ರೆ ಅವ್ರಿಗೆ ಇವತ್ತು ಟೈಮ್ ಭಾಳ ಆಗ್ಯದ. ಏನೋ ಒಂದು ಅನಿವಾರ್ಯ ಪ್ರಸಂಗ ನಾವು ಒಂದು ಫಂಕ್ಷನ್ ಇಟ್ಟು ಸಣ್ಣ ಕಾರ್ಯಕ್ರಮ ಕಾರ್ಯಕ್ರಮಕ್ಕೆ ನಮ್ಮ ಡಾಕ್ಟರ್ ಎಸ್ ಎಸ್ ಪಾಟೀಲ್ರ ಮನೆಯವ್ರ ಧರ್ಮಪತ್ನಿಯಾದ ಡಾಕ್ಟರ್ ಶಾರದಾ ಮೇಡಮ್ ಅವ್ರು ಬಂದಿದ್ದು ನಮ್ಗೆ ಭಾಳ ಖುಷಿ ಆಯಿತು. ಅವ್ರು ಯಾವುದೇ ಕಾರ್ಯಕ್ರಮಕ್ಕೆ ನಾವು ಕರೆದ್ರೆ ಹೋಗೊಟ್ಟು ನಮ್ಮ ಮಾತಿಗೆ ಸಡನ್ನಾಗಿ ಬರ್ತಾರೆ, ನಮ್ಗೆ ಭಾಳ ಖುಷಿ ಅದ. ಯಾಕಂದ್ರೆ ಶಾರದಾ ಮೇಡಮ್ ಅವ್ರು ಸಂಗಮೇಶ್ವರ ಆಸ್ಪತ್ರೆ ಅವ್ರು ಬಿಟ್ಟು ಬೇರೆ ಕಡೆ ಹೋಗೋಕ್ಕಾಗಲ್ಲ. ಯಾಕಂದ್ರೆ doctor S S Patil sir ಅಲ್ಲಿ ಇಲ್ಲಿ ಫಂಕ್ಷನ್ಗೆ ಹೋಗ್ತಾರೆ, ಒಂದು ಸಂಸ್ಥೆ ನಡೆಸ್ತಾರೆ ಸಂಗಮೇಶ್ವರ ಹೈಸ್ಕೂಲ್ದು, ಆಮೇಲೆ ಸೊಸೈಟಿ ಡೈರೆಕ್ಟರ್ ಅದಾರ. ಹೀಗಾಗಿ ಅವರು ಭಾಳ ಯೂಸ್ ಇರ್ತಾರೆ. ಯಾವುದೇ ಕೆಲಸಗಳಿದ್ರು ಒತ್ತಡ ಹೆಚ್ಚಾನೆಚ್ಚು ಶಾರದಾ ಮೇಡಮ್ ಅವ್ರಿಗೆ ಇರ್ತದೆ. ಅಂಥ ಕೆಲಸಗಳು ಬಿಟ್ಟು ಅವ್ರು ಯಾವುದೇ ಒಂದು ಸಣ್ಣ ಫಂಕ್ಷನ್ ಐತೆ ಬರ್ರಿ ಮೇಡಮ್, ಹೆಂಗಾರ ಮಾಡಿ ಬರ್ರಿ ನಮ್ಮ ಗೌಡ್ರು ಅದಾರ. ನಾನು ಮಯೂರವ್ರ ಮನೆಗೆ ಇವತ್ತು ಬಂದಿದ್ದು ನಮ್ಗೆ ತುಂಬ ಸಂತೋಷ ಆಯಿತು. ಮಯೂರವ್ರಿಗೆ ಮತ್ತು ಗೀತಾ ಮೇಡಮ್ ಅವ್ರಿಗೆ ಶಾರದಾ ಮೇಡಮ್ ಅವ್ರು ಪರಿಚಯ ಆಗಿದ್ದು ನಮ್ಗೆ ಭಾಳ ಒಳ್ಳೇದಾಯಿತು. ಯಾಕಂದ್ರೆ ನಾವು ಒಂದಕ್ಕೊಂದು ದೂರ ಆದಂಗೆ ಆಗಿತ್ತು. ಎಲ್ಲರೂ ಹಳಬರೇ ನಮ್ಮ ಗೌಡ್ರು, ಆ ಗೌಡ್ರು ಹಳಬರೇ ಮಯೂರವರು, ಡಾಕ್ಟರ್ ಪಾಟೀಲ್ ಸರ್ ದಂಪತಿಯವರಾಗಲಿ ಎಲ್ಲರೂ ಮೊದಲಿದ್ದ ಪರಿಚಯನೇ, ಬಟ್ ಒಂಥರ ಸ್ವಲ್ಪ ದೂರ ಆದಂಗೆ ಆಗಿತ್ತು. ಎಲ್ಲರೂ ಕೂಡಿ ನಾವು ಪ್ರತಿಯೊಂದು ಫಂಕ್ಷನ್ಗೆ ಪ್ರತಿಯೊಂದಕ್ಕೂ ಅಟೆಂಡ್ ಆಗಕ್ಕೆ ನಮ್ಗೆ ಭಾಳ ಖುಷಿ ಅದ. ಇಷ್ಟು ಹೇಳಿ ನನ್ನ ಮಾತು ಮುಗಿಸ್ತೀನಿ.
ತಮ್ಮ ಹೆಸರು ಸರ್?
ನನ್ನ ಹೆಸರು ಎಮ್ ಜಿ ಚಪ್ಪರ್ಬಂದ್, K S R T C conductor ಮತ್ತು A I T C president ಇದೀನಿ ನಗರ ಸಾರಿಗೆದು. ಯಾಕಂದ್ರೆ ಇವತ್ತು ನಾವು ಕೆಲವೊಂದು ಬಡಾವಣೆಯಲ್ಲಿ ಬಸ್ಗಳು ಮಾಡ್ಬೇಕಾದ್ರೆ ಆಫೀಸರ್ಗಳಿಗೆ ಹೋಗಿ ಹೇಳ್ದೆ ಅಂದ್ರೆ ಆಯ್ತು ರೀ ಅಧ್ಯಕ್ಷರ ಮಾಡೋಣ ತಗೋರಿ, ನೀವು ದುಡ್ಯಾಗೋರು ನೀವೇ, ನಿಮ್ಮಲ್ಲಿ ಎಲ್ಲಿ ಬಸ್ ಬೇಕಂತ ಹೇಳ್ರಿ, ಅಲ್ಲಿ ಬಸ್ ಮಾಡೋಕೆ ನಾವು ರೆಡಿ ಅಂತಾರೆ ನಮ್ಮ ಆಫೀಸರ್ಗಳು. ಅದಕ್ಕೆ ಏನೈತಿ, ಮೊನ್ನೆ ನಾವು ಒಂದು ಒಂಬತ್ತು ತಿಂಗಳಿಂದ ಸಂಗಮೇಶ್ವರ ಆಸ್ಪತ್ರೆ ಡಾಕ್ಟರ್ ಎಸ್ ಎಸ್ ಪಾಟೀಲ್ ಅವರು ಹಾಸ್ಪಿಟ್ಲ್ಗೊಂದು ಸೊನಾಟ ಪ್ರೇಮ್ ನಗರಕ್ಕೆ ಸಂಗಮೇಶ್ವರ ಆಸ್ಪತ್ರೆ ಅಂಥೇಳಿ ಆಶ್ರಮಲಿದ್ದು ಒಂದು ಸಂಗಮೇಶ್ವರ ಆಸ್ಪತ್ರೆ ಒಂದು ಬಸ್ ಮಾಡೀವಿ. ಒಂಬತ್ತು ತಿಂಗಳಾಯಿತು, ಚೆನ್ನಾಗಿ ಓಡ್ತೈತಿ, ಎನಿ ಟೈಮ್ ಬರ್ತೈತಿ. ಅಲ್ಲಿ ಜನನೂ ಎಲ್ಲ V I P to V I P ಅದಾರ. ಮತ್ತು ನಮ್ಮ ಪಾಟೀಲ್ ಸರ್ ಹೆಂಗೆ ಅದಾರ ಅಂದ್ರೆ ಎಲ್ಲರ ಜೋಡಿ ಭಾಳ ಚಂದ ಅದಾರ. ಅವ್ರು ಯಾವುದೇ ಫಂಕ್ಷನ್ ಕರೆದ್ರೆ ನಡ್ರಿ ನೀವು ನಾ ಬಂದೆ ಏನು ತಿಳಿ ನಿಂದ್ರತ್ತಾರ, ಯಾವುದಕ್ಕೂ ಒಲ್ಲೆ ಅನ್ನಂಗಿಲ್ಲ. ಅವ್ರು ಶ್ರೀಮಂತರ ಅನ್ನೋದು ಹೆಸರಿಗೆ ಅದಾರ ಮಾತ್ರ, ಎಲ್ಲರೂ ಕಾರ್ಯಕ್ರಮದಾಗ ಅವ್ರು ಭಾಗಿಯಾಗ್ತಾರೆ. ಶ್ರೀಮಂತರು ನಾವು ಡಾಕ್ಟರ್ ಅನ್ನೋದಿಲ್ಲ. ಅಯ್ಯೋ, ಯಾಕಂದ್ರೆ ಡಾಕ್ಟರ್ ಅಂದ ತಕ್ಷಣ ಇವತ್ತು ಏನು ನೆನಪು ಬರ್ತದಂದ್ರೆ ಅವ್ರು ದೇವ್ರಿದ್ದಂಗೆ. ಯಾವುದೇ ಕೆಲಸ ಇದ್ರು ನಾ ಡಾಕ್ಟ್ರುಗಳು ಮೊದಲು ಪೇಷಂಟ್ ನೋಡ್ತೀನಿ ರೀ, ಎರಡು ನಿಮಿಷ ನಡ್ರಿ ನಾ ಬಂದೆ ಅನ್ನುವಂಥ ಭಾವನೆ ಭಾಳ ಅದು. ಇವಾಗ ಶಾರದಾ ಮೇಡಮ್ ಅವ್ರು ಡಾಕ್ಟರ್ ಆದರೂ ಅವರು ಹೆಂಗೆ ಅಂತಾರೆ, ಇಲ್ರಿ ಸರ್ ಇಲ್ಲಿಗೆ ನಾ ಪೇಷಂಟ್ ನೋಡ್ತೀನಿ ರೀ, ಅವ್ರ ಆರೋಗ್ಯ ನೋಡಿ ಅವ್ರು ಸಂಭಾಳಿಸಿ ಕಳಿಸ್ತೀನಿ ಅನ್ನೋಂಥ ಭಾವನೆ ಅದು. ಸಂಗಮೇಶ್ವರ ಆಸ್ಪತ್ರೆ ಅಂದ್ರೆ ಬಿಜಾಪುರಲ್ಲಿ ಹೈಟೆಕ್ ಆಸ್ಪತ್ರೆ ಇವತ್ತು. ಯಾಕಂದ್ರೆ ಬಗ್ಗೆ ನಮಗೆ ಭಾಳ ಹೆಮ್ಮೆ ಅದು. ಅವರು ಬಸವನ ಬಾಗೇವಾಡಿಯಲ್ಲಿ ಭಾಳ ಹೆಸರುವಾಸಿಯಾಗಿದ್ದರು ಡಾಕ್ಟರ್ ಎಸ್ ಎಸ್ ಪಾಟೀಲ್ ಅವರು. ಇವತ್ತಾದರೂ ನಮ್ಗೆ ಬಿಜಾಪುರಲ್ಲಿ ಭಾಳ ಹೆಸರುವಾಸಿಯಾಗಿವರು. ಇದೇ ಥರ ಅವ್ರಿಗೆ ದೇವರು ಭಾಳ ಚಲೋ ಉತ್ಪಾದಕವಾದ ಒಂದು ಇದು ಕೊಟ್ಟು ಮುಂದಿನ ಭವಿಷ್ಯದಲ್ಲಿ ಅವರು ಇನ್ನೂ ಜನರ ಸೇವೆ ಮಾಡಲಿಕ್ಕೆ ಅತಿ ಹೆಚ್ಚಿನ ಉತ್ಸಾಹ ಕೊಡಲಿ ಅನ್ನುವಂಥ ಭಾವನೆ ನಮ್ಮಲ್ಲಿ ಐತಿ. ಸಂಗಮೇಶ್ವರ ಆಸ್ಪತ್ರೆ ಬಗ್ಗೆ ಬಿಜಾಪುರದಾಗ ನಾವು ಸಾಕಷ್ಟು ಜನರು ಕೇಳ್ತಾರೆ ನಮ್ಗೆ, ಏ ನಮ್ಮದೇ ಬರ್ರಿ ಅಂತ ಹೇಳ್ತೀನಿ ನಾ ಸುಳ್ಳೆ ಕೇಳಿ. ಯಾಕಂದ್ರೆ ಡಾಕ್ಟರ್ ನಮ್ಮವ್ರಿ, ನಾವು ಅವ್ರು ಭಾಳ ನಮಗೆ ಮೊದಲಿದ್ದು ಪರಿಚಯ, ಇವತ್ತು ಮಯೂರಾರಾದರೂ ಪರಿಚಯ, ಇವತ್ತು ಗೀತಾ ಮೇಡಮ್ ಅವರು ಇವತ್ತೇ ಪರಿಚಯ ಆಗ್ಯಾರಂದ್ರು ಅವರು ನಮಗೆ ಭಾಳ ಹತ್ರದವ್ರು ಆಗ್ಯಾರ. ಯಾಕಂದ್ರೆ ಗೌಡ್ರ ಮಂದಿ ಹೆಂಗೆ ಅದಾರ ಎಲ್ಲರೂ ಹಳ್ಳ್ಯಾನವ್ರು. ಯಾಕಂದ್ರೆ ಅವ್ರು ಯಾವುದು ಜಾತಿ ಭೇದ ಇಲ್ಲ ಅವ್ರಿಗೆ. ಗೌಡ್ರ ಬಂದೇವ್ರಿ ನಡ್ರಿ ಬರುವಂಥ ಭಾವನೆ ಐತಿ. ಅದಕ್ಕೇನೈತಿ ನಾವು ಇವತ್ತು ಡಿಪೋ ಅಧ್ಯಕ್ಷ ಆದ್ರೂ ಯಾವುದೇ ಕಾರ್ಯಕ್ರಮಕ್ಕೂ ನಮ್ಮ ಕೆಲಸ ಬದಿಗಿಟ್ಟು ಮೇಡಮ್ ಅವ್ರಿಗೆ ಆಗಲಿ, ಶಾರದಾ ಮೇಡಮ್ ಅವ್ರಿಗೆ ಆಗಲಿ, ಗೀತಾ ಮೇಡಮ್ ಅವ್ರಿಗೆ ಆಗಲಿ, ಯಾವುದೇ ಸಣ್ಣ ಫಂಕ್ಷನ್ಗಳು ನಾವು ಕರಿತೀವಿ, ಅವ್ರು ಹೋಗೊಟ್ಟು ಬರ್ತಾರೆ. ಇವತ್ತು ಸಂಗಮೇಶ್ವರ ಆಸ್ಪತ್ರೆ ಅಂದ್ರೆ ಬಿಜಾಪುರದ ಭಾಳ ಹೈಟೆಕ್ ಆಸ್ಪತ್ರೆ ಮತ್ತು ಬಸವನ ಬಾಗೇವಾಡಿಯಲ್ಲಿ ಎಷ್ಟು ಹೆಸರು ಗಳಿಸಿ ಬಂದಾರೆ doctor S S Patil sir, ಅದೇ ರೀತಿ ಇಲ್ಲಿನೂ ಹೆಸರು ಗಳಿಸಲಿ ಅಂತ ಹೇಳಿ ಅವ್ರಿಗೆ ತುಂಬ ಸಂತೋಷದಿಂದ ದೇವರು ಆಯುರಾರೋಗ್ಯ ಭಾಗ್ಯ ಕೊಟ್ಟು ಸದಾ ಅವ್ರಿಗೆ ಚೆನ್ನಾಗಿ ಇಡಲಿ ಅಂತೇಳಿ ಎರಡು ಮಾತು ಮುಗಿಸ್ತೀನಿ.
ಇವತ್ತು ಕಾರ್ಯಕ್ರಮ ಏನು ಮಾಡಿದ್ರಿ?
ಏನು ಸರ್?
ಇವತ್ತು ಕಾರ್ಯಕ್ರಮ ಮಾಡಿದ್ರಿ?
ಕಾರ್ಯಕ್ರಮ ನಮ್ಗೆ ಗೀತಾ ಮೇಡಮ್ ಅವರು ಇವತ್ತು ಇದರ ಆಫೀಸರ್ ಅದಾರ ಅವರು ಇಲ್ಲಿ.
Licence science centre officer.
ಅಗತ್ಯ ಫೌಂಡೇಶನ್ ಅಂತೇಳಿ ಒಂದು ಇದು ಐತಿ ಇಲ್ಲಿ ಜಡ್ ಪಿ ಬಲ್ಲಿ, ಅದರ ಸೀನಿಯರ್ ಲೈಸೆನ್ಸ್ ಆಫೀಸರ್ ಅದಾರ. ಆ ಗೀತಾ ಮೇಡಮ್ ಅವ್ರಿಗೆ ನಾವು ಒಂದು ಫಂಕ್ಷನ್ ಇಡ್ಬೇಕಂದೇವು. ಅವ್ರು ನಿನ್ನೆ ಅಂದರು, ಏನು ರೀ ಬಂದ ತಕ್ಷಣ ಹಂಗೆ ಫಂಕ್ಷನ್ ಇಡಕತ್ತಿರಲ್ರಿ. ಇಲ್ರಿ ಶಾರದಾ ಮೇಡಮ್ ಅವ್ರಿಗೆ ಕರೆಸ್ತೀವಿ, ಡಾಕ್ಟ್ರ್ ಅವ್ರಿಗೆ ಕರೆಸಿ ನಿಮ್ಮ ಫಂಕ್ಷನ್ ಮಾಡ್ತೀರ. ನಾನು ಅವರು ಇವತ್ತು ಆಫೀಸದ ಟೈಮ್ ಆಗೋದ್ರು ಪರವಾಗಿಲ್ಲ, ನಮ್ಮ ಮಾತಿಗೆ ಬೆಲೆ ಕೊಟ್ಟು ಫಂಕ್ಷನ್ ಮುಗಿಸ್ತೀವಿ. ಗೀತಾ ಮೇಡಮ್ ಅವರಾದರೂ ಮುಂದೆ ಯಾವುದೇ ಕೆಲ್ಸಕ್ಕೆ ಅವರು ಒಳ್ಳೆ ಕೆಲಸ ಮಾಡಲಿ, ಇನ್ನೂ ದೊಡ್ಡ ಆಫೀಸರಾಗಿ ಬೆಳೀಲಿ. ಮಯೂರ್ ಸರ್ ಏನೈತಿ ಅವರು ಶಿವಗಿರಿದೊಂದು ಟೈರ್ ಇದು ಇಟ್ರ ಅಂಗಡಿ, ಅದನ್ನು ಚೆನ್ನಾಗಿ ನಡೀಲಿ ಅನ್ನುವಂಥ ಭಾವನೆ ನಮ್ಮಲ್ಲಿ ಐತಿ. ಅದಕ್ಕೇನೈತಿ ಇವತ್ತು ನಾವು ಅವರೆಲ್ಲರೂ ಕೂಡಿ ನಮ್ಗೆ ಭಾಳ ಸಂತೋಷ ಆಗೈತಿ. ಇನ್ನು ಮುಂದಿನ ದಿನಗಳಲ್ಲಿ ಮತ್ತೊಂದು ದೊಡ್ಡ ಕಾರ್ಯಕ್ರಮ ಮಾಡಾಗ ನಾವು ಗೀತಾ ಮೇಡಮ್ ಅವ್ರಿಗೆ ಆಗಲಿ, ಡಾಕ್ಟರ್ ಶಾರದಾ ಮೇಡಮ್ ಅವ್ರಿಗಾಗಲಿ ನಮ್ಮ K S R T C depot ಕರೆದು ನಮ್ಮ ವತಿಯಿಂದ ಫಂಕ್ಷನ್ ಇಡ್ಬೇಕಂತೇಳಿ ಇಷ್ಟು ಹೇಳಕ್ಕೆ ನಾನು ಬಯಸ್ತೀನಿ.
ಆ, ನಾನು ಡಾಕ್ಟರ್ ಶಾರದಾ ಪಾಟೀಲ್ ಅಂಥೇಳಿ. ಇವರು ಮೌಲಾಲಿ ಅವರು ನನಗೆ ಇವ್ರು ಮೇಡಮ್ ಅವ್ರಿಗೆ, ಗೀತಾ ಮೇಡಮ್ ಅವರಿಗೆ ಸನ್ಮಾನ ಮಾಡಬೇಕು, ಹಿಂಗೆ ಅಗಸ್ತ್ಯ ಫೌಂಡೇಶನ್ ಸೈನ್ಸ್ ಆ್ಯಂಡ್ ಮ್ಯಾಥ್ಸಲ್ಲಿ ಸ್ವಲ್ಪ ಎಲ್ಲ ಇದು ಮಾಡಿದ್ದಾರೆ ಅಂತ ಕೇಳಿಕೊಂಡ್ರು. ಆಯಿತು ಮಾಡೋಣ ಅಂಥೇಳಿ ಸಂತೋಷದಿಂದ ಒಪ್ಕೊಂಡು ಬಂದಿದ್ದೀವಿ. ಅವರು ನಮಗೇನು ಹಳಬರಲ್ಲ, ಅಂದರೆ ಭಾಳ ಪರಿಚಯ ಇದ್ದವರು. ಅಂದರೆ ಅವರ ಮದರ್ ಇನ್ ಲಾ ಮತ್ತು ಅವ್ರ ಫಾದರ್ ಇನ್ ಲಾ ಎಲ್ಲ ಭಾಳ ಹೂವಿನಪರಿಗೆ ನಮ್ಗೆ ಇಪ್ಪತ್ತೈದು ವರ್ಷದಿಂದ ಪರಿಚಯ. ಅವರೆಲ್ಲ ಭಾಳ ಸಣ್ಣವ್ರು ಇದ್ರು ಅವಾಗ. ಈಗ ಇಷ್ಟು ಚೆನ್ನಾಗಿ ಬೆಳೆದಿದ್ದಾರೆ ಅಂತ ನೋಡಿ ಭಾಳ ಖುಷಿ ಆಯಿತು. ಇನ್ನೂ ದೇವ್ರವರಿಗೆ ಆಯುರ್ಯ ಆರೋಗ್ಯ ಸಮೃದ್ಧಿ ಎಲ್ಲ ಕೊಡಲಿ ಅಂತ ಹೇಳಿ ಕೇಳ್ಕೊತೀನಿ. ಮತ್ತು ಅವರಿಗೆ ಆಲ್ the best ಹೇಳ್ತೀನಿ ಅಂತ ಹೇಳಿ. Thanks, ನಮಸ್ಕಾರ. ಇಷ್ಟು ಹೇಳಿ ನನ್ನ ಮಾತು ಮುಗಿಸ್ತೇನೆ.
ತಮ್ಮ ಹೆಸರು?
ಡಾಕ್ಟರ್ ಶಾರದಾ ಪಾಟೀಲ್ ಅಂತೇಳಿ.
ನನ್ನ ಹೆಸರು ಗೀತಾ ಪಾಟೀಲ್. ಅಗಸ್ತ್ಯ ಅಂತಾರಾಷ್ಟ್ರೀಯ ಪ್ರತಿಷ್ಠಾನದಲ್ಲಿ ಗೌರ್ಮೆಂಟ್ ಲೈಸನ್ ಆಫೀಸರ್ ಆಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೀನಿ. ಸೊ ಇಲ್ಲಿ ಬಿಜಾಪುರದಲ್ಲಿ ಎರಡು ಎಕರೆನಲ್ಲಿ ನಮ್ಮದು ವಿಜ್ಞಾನ ಮತ್ತು ಗಣಿತ ಎಕಾಲಜಿ ಕ್ಯಾಂಪಸ್ ಇದೆ. ಇಲ್ಲಿ ಹಲವಾರು ಸರ್ಕಾರಿ ಶಾಲೆಯ ಮಕ್ಕಳಿಗೆ ಮತ್ತು ಶಿಕ್ಷಕರಿಗೆ ಸರ್ಕಾರದ ಅನುದಾನದಲ್ಲಿ ಅಗಸ್ತ್ಯ ಸಂಸ್ಥೆಯು ಆ, ಉತ್ತಮ ರೀತಿಯಲ್ಲಿ ಕಾರ್ಯವನ್ನು ನಿರ್ವಹಿಸ್ತಾ ಇದೆ. ಸೊ ನಮ್ಮ ಕಾರ್ಯವನ್ನು ಮನಗಂಡು ಇವತ್ತೇನು ನಮ್ಮ ಇವರು ಬಂದು ನಮಗೆ, ಸರ್ ಬಂದು ನಮಗೆ ಸನ್ಮಾನ ಮಾಡಿರೋದು ಖುಷಿಯಾಗಿದೆ. ಅದ್ರ ಜೊತೆಗೆ ಇವತ್ತು ಡಾಕ್ಟರ್ ಶಾರದಾ ಅವ್ರದ್ದು ಪರಿಚಯ ಆಯಿತು. ಸೊ ಅವರು ಒಳ್ಳೆ ಡೆಡಿಕೇಟೆಡ್ ಡಾಕ್ಟರ್ ಅಂತ ಕೇಳಿ very happy to know about Doctor Sharada madam. So ಇದೇ ಥರ ಇನ್ನೂ ಹೆಚ್ಚಿನ ಆ, ಏನು ಆ, ಯಶಸ್ಸು ಕಂಡಿರ್ತಾರೆ, ಸೊ ಅವರಿಗೆಲ್ಲರಿಗೂ ಸನ್ಮಾನ ಮಾಡುವಂಥ ಶಕ್ತಿ ಆ, ಇವರಿಗೆ ದೇವ್ರು ಕೊಡಲಿ ಅಂತ ಹೇಳಿ ನಾನು ಪ್ರಾರ್ಥಿಸ್ತೀನಿ. Thank you.
ನಾವು ಸುಮ್ಮನೆ ಎಲ್ಲರೂ ಸೇವೆ ಮಾಡ್ಕೋತ ಹೋಗ್ರಿ.
ಏ ಇಲ್ಲ ಇಲ್ಲ ಇಲ್ಲ, ನಾವಿದ್ದರಲ್ಲಿ ನಮ್ಮದು ಎಚ್ ಎಂ ಕೆ ಪಿ ನಿಮ್ಮ ಮನ್ಸನ್ ಕಿಸಾನ್ ಪಂಚಾಯತ್ ಅಂತ ಜಾರ್ಜ್ ಫರ್ನಾಂಡಿಸ್ ಇದ್ರಲ್ಲ, ಮೈಕಲ್ ಫರ್ನಾಂಡಿಸ್ ಅವ್ರು ನಮ್ಮ ಅಡ್ವೈಸರ್.
ಹ್ಞೂ ಹಾಂ ಹಾಂ ನಾನು ಬಾರಿಕಾಲ ಗೌಡ್ರ ಮನೆಗೆ ಬೆಳೆದೇನಿ ರೀ.
ಅಲ್ಲ ಆಯ್ತು,
ಅವ್ರ ಪುಣ್ಯಲಿದ್ದೆ K S R T C sir.
ಅಲ್ಲ ಆಯ್ತು. ಈಗ ಮೂವತ್ತೈದು. ಈ ಕಡೆ ನೋಡಿ ಗೀತಾ.